ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, ನನ್ನ ಮತ್ತೊಂದು ವ್ಲಾಗ್ಗೆ ಸ್ವಾಗತ. ಇದು ಮಂಗಳವಾರ ಗೆಟ್ ಟುಗೆದರ್ ಮಾಡೋಣ ಅಂದ್ಕೊಂಡ್ವಿ. ತುಂಬ ದಿನ ಆಗಿತ್ತು, ಮುನೇಶನ ಮದ್ವೆಗಿನ ಮುಂಚೆ ಮಾಡಿದ್ದು, ಇವಾಗ ಮಾಡೋಣ ಅಂದ್ಕೊಂಡು ತುಂಬ ದಿನ ಆಗಿತ್ತಲ್ಲ, ಅದಕ್ಕೆ ಎಲ್ಲರೂ ಬಂದಿದ್ದರು. ಮುನೇಶಣ್ಣ ಅವ್ರು ಲೇಟಾಗಿ ಬಂದರು. ನಮ್ಮ ನಾನು ಅಕ್ಕ ಸೇರಿ ಚಪಾತಿ ಮಾಡಿದ್ವಿ, ಇವ್ರು ಪಲ್ಯ ಮಾಡೋ ಥರ. ಚಪಾತಿ ರೊಟ್ಟಿ ಇದ್ದರೆ ನಾವು ಮಾಡ್ತೀವಿ, ಉಳ್ದಿದ್ದೇನೇ ಕೆಲಸ ಇದ್ದರೂ ಅವರೇ ಮಾಡೋದು. ಆಮೇಲೆ ಕ್ಲೀನಿಂಗ್ ನಮ್ಮದೇ ಬಿಡಿ ಅದು. ಇವರೆಲ್ಲ ಅಡುಗೆ ಮಾಡಿದರು, ಮುನೇಶಣ್ಣನೂ ಬಂದ. ಆಮೇಲೆ ಆದ್ವಿಕ್ ಸ್ಕೂಲ್ಗೆ ಹೋಗಿದ್ದ, ಪ್ರವೀಣಣ್ಣ ಕರ್ಕೊಂಬಂದ. ಅದಾದಮೇಲೆ ಎಲ್ಲರೂ ಸೇರಿ ಕುತ್ಕೊಂಡು ಊಟ ಮಾಡಿದ್ವಿ. ಅನುಷನೂ ಬಂದಿದ್ಲು, ಮುನೇಶಣ್ಣ ಕರ್ಕೊಂಬಂದ. ಪಾಪ ನಮ್ಮೆಲ್ಲರ ಜೊತೆ ಅನುಷನೂ ಇರಬೇಕಲ್ಲ, ಅವಳು ಮಿಸ್ ಆಗಂಗಿಲ್ಲ. ಅದಾದಮೇಲೆ ಇಲ್ಲಿ ನೋಡ್ರಿ, ಇಲ್ಲಿ ಆದ್ವಿಕ್ ಹೆಂಗೆ ಕುಂತಾನ. ಫೋನ್ ನಿಮಗೂ ಈ ಥರ ಫೋನ್ ನೋಡ್ಬೋದು ಇಟ್ಕೊಂಡು ಅಂತೇಳಿ ಗೊತ್ತಿತ್ತಾ ಟೆಕ್ನಾಲಜಿಯ. ಅದಾದಮೇಲೆ ಎಲ್ಲರೂ ಊಟ ಮುಗಿಸ್ಕೊಂಡು ಕುಂತಿದ್ವಿ ಮಾತಾಡ್ಕೋತಾ, ತುಂಬ ದಿನ ಆಗಿತ್ತಲ್ಲ ಸೇರಿ ಅಂತೇಳಿ. ಅವಾಗವಾಗ ಈ ಥರ ಒಂದು ಗೆಟ್ ಟುಗೆದರ್ ಮಾಡಿದರೆ ನಮ್ಮ ಹೆಣ್ಮಕ್ಳಿಗೆ ಒಂದು ರಿಫ್ರೆಶ್ಮೆಂಟ್ ಅಂತ ಇರುತ್ತೆ, ಹೌದು ತಾನೇ? ಮನೇಲಿ ಕುಂತು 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 ಬೋಜ ಬೇಜಾರು. ಇದಾಗಿತ್ತು ಇವತ್ತಿನ ದಿನ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ಯೂಟ್ಯೂಬ್ ಚಾನಲ್ಗೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.